ಬ್ಯಾಟರಾಯನಪುರ ಹತ್ತಿನ ಸಹಕಾರ ಸಂಘ ನಾಳೆ ಚುನಾವಣೆ ಇದೆ ಸರ್. ಇನ್ನು ಕೆಲವೇ ಗಂಟೆಗಳು ಬಾಕಿ ಇದೆ. ಸೊ ಬಿರುಸಿನ ಪ್ರಚಾರ ಮಾಡ್ತಾ ಇದ್ದೀರಿ ಸರ್. ಈ ತ ಈ ಸಂದರ್ಭದಲ್ಲಿ ಬಿ ಜೆ ಪಿನಲ್ಲಿ ಎರಡು ಬಣಗಳಿದ್ದಾವೆ ಅಂತ ಎಲ್ಲ ಕಡೆಯೂ ಮಾಹಿತಿ ಲಭ್ಯವಾಗ್ತಾ ಇದೆ. ಜೊತೆ ಕಾಂಗ್ರೆಸ್ ಅದನ್ನೇ ಅಸ್ತ್ರವಾಗಿ ಬಳಸ್ಕೊತಾ ಇದ್ದಾರೆ ಸರ್. ಇದರಲ್ಲಿ ಒರಿಜಿನಲ್ ಬಿ ಜೆ ಪಿ ಯಾವುದು ಸರ್?
ಇಲ್ಲಿ ಪ್ರಶ್ನೆ ಏನು ಅಂದರೆ, ಇಲ್ಲಿ ಒರಿಜಿನಲ್ ಬಿ ಜೆ ಪಿ ಅನ್ನೋ ಪ್ರಶ್ನೆ ಇಲ್ಲ. ಇಲ್ಲಿ ಇಲ್ಲಿರ್ತಕ್ಕಂಥದ್ದು ಚುನಾವಣೆಯ ಅಧಿಕೃತ ಏನು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಜನತಾದಳ ಸೆಕ್ಯುಲರ್, ಜೆ ಡಿ ಎಸ್ನ ಸಿಂಬಲ್ ಇರ್ಬೋದು, ಆ ಸಿಂಬಲ್ ಮೇಲೆ ಚುನಾವಣೆ ನಡೀತಕ್ಕಂಥದ್ದಲ್ಲ ಇದು ಚುನಾವಣೆ. ಇದೊಂದು ರೈತರ ಪ್ರತಿನಿಧಿಸ್ತಕ್ಕಂಥ ಒಂದು ಸಂಸ್ಥೆ. ಈಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ತನ್ನದೇ ಆದ ಒಂದು ಕೋಆಪ್ರೇಟಿವ್ ಸೆಕ್ಟರ್ನಲ್ಲಿ ಬೆಳೆದು ನಿಂತಿರ್ತಕ್ಕಂಥ ಹಲವಾರು ಈ ಸಂಸ್ಥೆಗಳು ಭಾಳ ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದಿರ್ತಕ್ಕಂಥದ್ದು. ಅದರಲ್ಲಿ ಬ್ಯಾಟರಾಯನಪುರ ಪತ್ತಿನ ಸಹಕಾರ ಸಂಘ ಕೂಡ ಒಂದು. ಕಳೆದ ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಇದು ಸ್ಥಾಪನೆಯಾಗಿ ಪ್ಲಾಟಿನಮ್ ಜೂಬ್ಲಿ ಇಯರ್ ಇದು ಮೂರನೇ ಬಾರಿ. ಗೌರಮ್ಮನವ್ರನ್ನ ಅಧ್ಯಕ್ಷ ಮಾಡಿದ ದಿವಸ ನಾನು ಕೂಡ ಹತ್ತು ವರ್ಷಗಳ ಹಿಂದೆ, ಐದು ವರ್ಷಗಳ ಹಿಂದೆ ಫಸ್ಟ್ ಟೈಮ್ ನಾವು ಬಿ ಜೆ ಪಿಯ ಬಿ ಜೆ ಪಿ ಹೆಸರಿನಲ್ಲಿ ಅರವತ್ತೊಂಬತ್ತು ವರ್ಷಗಳ ಇತಿಹಾಸದಲ್ಲಿ ಮೋಹನ್ ರಾಜು ಅವ್ರನ್ನ ಅಧ್ಯಕ್ಷರು ಮಾಡಿದ್ದು. ಐದು ವರ್ಷ ಅವರು ಕಂಪ್ಲೀಟ್ ಮಾಡಿದ್ರು. ಈಗ ಎಪ್ಪತ್ತೈದನೇ ವರ್ಷದಲ್ಲಿದ್ದೀವಿ. ಮೇಲ್ಗಡೆಯಿಂದ ಏನಿರೋ ಸಂದೇಶ, ನಾವು ಕೆಳ ಹಂತದವ್ರಿಗೂ ಕೂಡ, ಗ್ರಾಮ ಪಂಚಾಯತಿವರೆಗೂ ಕೂಡ ನಾವು ಹೊಂದಾಣಿಕೆಯಲ್ಲೇ ಹೋಗ್ತೀವಿ ಎನ್ ಡಿ ಎ ಅನ್ನೋದು ಸ್ಪಷ್ಟ. ಇದು ಈಗಾಗಲೇ ಎಂಬತ್ತೇಳರಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಪಕ್ಷದ ಚಿ ಅಧಿಕೃತ ಚಿಹ್ನೆ ಇತ್ತು ರಾಜ್ಯದಲ್ಲಿ. ಈ ಪಕ್ಕದ ರಾಜ್ಯದಲ್ಲಿ ಕೇರಳದಲ್ಲಿ ಇವತ್ತಿಗೂ ಕೂಡ ಗ್ರಾಮ ಪಂಚಾಯತಿಗೆ ಪಕ್ಷದ ಅಧಿಕೃತ ಚಿಹ್ನೆ, ಇಲ್ಲೂ ಕೂಡ ಬಿಲ್ ತರ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ. ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ R D P R minister ಸ್ಪಷ್ಟವಾಗಿ ಡ್ರಾಫ್ಟ್ ರೆಡಿ ಇದೆ, ನಾವು ನೆಕ್ಸ್ಟು ಈ ಬಜೆಟ್ ಸೆಷನಲ್ಲಿ ಪ್ಲೇಸ್ ಆದರೂ ಆಗ್ಬೋದು, ಅದಾಗಬೇಕು. ಯಾಕಂದರೆ decentralisation of power, Mahatma Gandhiji ಕಂಡಂಥ ಒಂದು ಅಧಿಕಾರದ ವಿಕೇಂದ್ರೀಕರಣದ ಕನಸು ನಂತರ ರಾಜೀವ್ ಗಾಂಧಿಯಾಗಿ ಬಂದಾಗ seventy third and seventy fourth amendment ಏನಿದೆ ಪಂಚಾಯತ್ ರಾಜ್ ಆ್ಯಕ್ಟು, ಅದಾಗಬೇಕು ಈ ಹಂತದವರೆಗೂ. ನಿಜವಾಗ್ಲೂ ಕೂಡ ಇಲ್ಲಿ ಆಡಳಿತ ನಡೆಸ್ತಕ್ಕಂಥವರು ಕಾರಣಾಂತರದಿಂದ ಎರಡು ಸ್ಥಾನವನ್ನು ನಾವು ಕಳ್ಕೊಂಡಿದ್ದು ಕಳೆದ ಬಾರಿ. ನಮ್ಮಲ್ಲೇ ಇರ್ತಕ್ಕಂಥ ಒಂದು ಬೇರೆಯವ್ರ ಮೇಲೆ ದೋಷ ಮಾಡೋದಕ್ಕಿಂತ ನಮ್ಮಲ್ಲೇ ಏನೋ ಒಂದು ಸಮಸ್ಯೆಗಳಿಂದ ನಾವು ಸೋತ್ವಿ ಎರಡು ಎರಡು ಸ್ಥಾನ. ಆದರೂ ಹತ್ತು ಸ್ಥಾನ ಗೆದ್ವಿ ಹನ್ನೆರಡರಲ್ಲಿ. ಈ ಬಾರಿ ಹನ್ನೆರಡಕ್ಕೆ ಹನ್ನೆರಡು ಕೂಡ ಇಲ್ಲಿ ಒಂಬತ್ತು ವರ್ಷಗಳಿಂದ ಮಂತ್ರಿಗಳಾಗಿದ್ದಾರೆ.
ಕೃಷ್ಣ ಬೈರೇಗೌಡರು ಅವರು ಬಹುಶಃ ಅವ್ರಿಗೆ ಅವ್ರ ತಂದೆ ಜೊತೆ ರಾಜಕಾರಣವನ್ನು ಕಂಡದ್ ಮಾಡ್ದವನು ನಾನು. ಸಿ ಬೈರೇಗೌಡರು ಒಬ್ಬ ರಾಜ್ಯದಲ್ಲಿ ಒಂದು ಪ ವಿಶೇಷ ರಾಜಕಾರಣಿ, ರಾಜ್ಯ ಕಂಡಂಥ, ಅದರಲ್ಲೇ ನಮ್ಮ ಜನತಾ, ನಾವೆಲ್ಲ ಜನತಾ ಪರಿವಾರದವರು. ಅವ್ರ ಅಪ್ಪನಿಗಿರ್ತಕ್ಕಂಥ ಒಂದು ಸಣ್ಣ ಒಂದು ಪರ್ಸೆಂಟ್ ಕನ್ಸರ್ನ್ ಇಲ್ಲ ಈತನಿಗೆ, ಜನಪರವಾಗಿರ್ತಕ್ಕಂಥ. ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾರೆ, ನೀವು ಫಸ್ಟ್ ಟೈಮ್ ನೀವು ಅವ್ರಿಗೆ ಸಹಾಯ ಮಾಡಿ ತಪ್ಪು ಮಾಡಿಬಿಟ್ರಿ ಅಂತ. ನಾವು ಹೇಳ್ಬಾರ್ದು ಹೆಸರುಗಳು ಹೇಳೋದು ಸಾರ್ವಜನಿಕವಾಗಿ, ಬಟ್ ಕೆಲವೊಂದು ಮಾತಾಡಬೇಕಾಗ್ತದೆ. ಆದರೆ ರಿಯಲ್ ಕೆಲವರು ತನ್ನ ಪ್ರತಿಷ್ಠೆ, ನಾನು ಎಲ್ಲೋ ನಾನು ನಂದು ಒಂದು ಇದೆ ಅನ್ನೋ ಅಸ್ತಿತ್ವ, ಅದು ನಿಮಗೆ ಬ್ಯಾಲೆಟ್ಟು ತೆಗೆದಾಗೆ ಗೊತ್ತಾಗೋದು ಅದಕ್ಕೆ ಉತ್ತರ. ಅದನ್ನು ಈ ಸಾರಿ ಸ್ಪಷ್ಟವಾಗಿ ಗೊತ್ತಾಗ್ಬಿಡಲಿ ಅಂತಲೇ ನಾವು ಸ್ಪರ್ಧೆ ಇಲ್ಲಿರೋದು. ಯಾರು ಯಾವ ಬಣ ಬಣ ರಾಜಕೀಯ ಇಲ್ಲ ನಮ್ಮಲ್ಲಿ. ಪಾಪ ಅವ್ರು ಬಣ ಅಂತ ಮಾಡ್ಕೊಂಡವ್ರೆ, ಫೋಟೋ ಹಾಕೊಂಬಿಟ್ಟು ಮಾತ್ರಕ್ಕೆ ಅದು ಇದಾಗೋದಿಲ್ಲ. ಆದ್ದರಿಂದ real N D A group ನಾವು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ತಾಲೂಕು ಜನತಾದಳ ಅಧ್ಯಕ್ಷರು ಗೋಪಾಲ್ ನಮ್ಮ ಜೊತೆ ಇದ್ರು, ವೇಣುಗೋಪಾಲ್, ಜನರಲ್ ಸೆಕ್ರೆಟರಿ ಆಂಜನೇಯಗೌಡರು ಕೂಡ ಇಲ್ಲಿ ಅಭ್ಯರ್ಥಿ ಈಗ ಸ್ಪರ್ಧೆಯಲ್ಲಿದ್ದಾರೆ. ಮತ್ತು ಅವ್ರ ಜೊತೆ ಯಾರಿದ್ದಾರೆ? ವೇಣುಗೋಪಾಲ್, ಆಂಜನೇಯಗೌಡರು ಅವರು ಹೋಗಿ ಅವ್ರ ಜೊತೆ ಏನಾದರೂ ಒಂದು ಸಾರಿ ಒಂದು ಮೀಟಿಂಗಲ್ಲಿ ಭಾಗವಹಿಸಿ ನಾವು ಅಲ್ಲೂ ಇದ್ದೀವಿ ಅಂತ ಹೇಳ್ಕೊಂಡಿದ್ದಾರ? ಸುಮ್ಮನೆ ನೀವು ಫೋಟೋ ಹಾಕೊಂಡು ಹಾಕ್ಕೊಂತಾರೆ, ದೇಶದ ಪ್ರಧಾನಿ ಪ್ರಧಾನಿದು ಹಾಕ್ಕೊಳ್ತಾರೆ. ಹಾಗಾಗಿ ವೇಣುಗೋಪಾಲ್ದು ಹಾಕ್ಕೊಂಡವ್ರೆ. ವೇಣುಗೋಪಾಲ್ ನಿನ್ನ ಪರ್ಮಿಷನ್ ಬೇಕಾ ಫೋಟೋ ಹಾಕೊಳ್ಳೋಕ್ಕೆ? ಅದು ಬೇರೆ ವಿಚಾರ. But you are real team ಸ್ಪಷ್ಟವಾಗಿ.
So N D A ತಂಡ ನಿಮ್ಮದು, ಸ್ಪಷ್ಟವಾದಂಥ ಎನ್ ಡಿ ಎ ತಂಡ.
Yes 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 very clear,
so ಗೆಲ್ಲುವಂಥ ವಿಶ್ವಾಸ ಇದೆ ಸರ್.
hundred percent, ಅದರಲ್ಲಿ ಅನುಮಾನನೇ ಬೇಡ.
ನಿಮ್ಮ ಹೆಸರು ನಿಮ್ಮ ಹೆಸರು ಸರ್?
ಚಕ್ರಪಾಣಿ.